ಮಗನೇ ವೀರ ಸಿಂಧು ಪುರುಷ ಮೆಚ್ಚನು ಕಂದ,
ಅಮ್ಮಯ್ಯ,
ಚೆನ್ನಾಗಿ ಕೇಳು.
ಅರಿಯೇನು ವಿಸ್ತಾರವಾಗಿ ಹೇಳು ಮಾತೆ.
ವೀರ ಸಿಂಧು ಪುರುಷ ಮೆಚ್ಚನು ಘೋರ ಸಮರಕ್ಕೆ ಬೇಡು ಮಗನೇ, ಮಗನೇ, ಮಗನೇ. ಕಂದನಾದ ಅಭಿಮನ್ಯನೇ, ತೆರಳದಿರೋ ಇಂದಿನ ದುರಕ್ಕೆ ಬೇಗನೆ.
ಅಮ್ಮ ಜನನಿ, ಹ
ಪುತ್ರ ದುಃಖಂ ನಿರಂತರಂ ಅಂದ ಹಾಗೆ ನನ್ನನ್ನು ಪುತ್ರಾಗ್ನಿ ಎಂಬ ಜ್ವಾಲೆಯಲ್ಲಿ ದಹಿಸಬೇಡ.
ಹ ಅಮ್ಮಯ್ಯ,
ಕಂದ, ಕಂತು ಪಿತನೋಡಿ ಹೋಗಿರುವ ಕಾಂತನು ಬಂದು ಚಿಂತಾಮಣಿ ಎಂಬ ಪುತ್ರರತ್ನವು ಎತ್ತ ಹೋಗಿದೆ ಎಂದು ಬಿತ್ತರಿಸಿದರೆ ಆತನಿಗೆ ನಾನು ಏನೆಂದು ಪ್ರತ್ಯುತ್ತರವನ್ನು ಕೊಡಲಿ? ಕಂದ,
ಅಮ್ಮಯ್ಯ,
ನೀನು ಎತ್ತ ಹೋಗಿದ್ದರೂ ಕರಿಯ ಕುಂಭಸ್ಥಳವನ್ನು ಸೀಳುವ ಸಿಂಹದ ಮರೆಯೇ ಇತ್ತ ಬಾ ಎಂದು ಎತ್ತಿಕೊಂಡು ಅತ್ಯಾನಂದ ಪಡುವ ನಿನ್ನ ಹೆತ್ತಾತನಾದ ಪಾರ್ಥನೊಬ್ಬರ ಬರಿವಂತರ ನಿನ್ನ ಚಿತ್ತವನ್ನು ನಿಲ್ಲಿಸು. ಕಂದ, ನೀನು ಒಂದೇ ಹಠವನ್ನು ಹಿಡಿದು ಹೋದರೆ ಸಿಂಧು ಪುರುಷನ ಎಂದಿಗೂ ಮೆಚ್ಚಲಾರನೋ ಬಾಲ ಭವ್ಯವನಶೀಲ.
ಅಮ್ಮಯ್ಯ, ಹ ಅಮ್ಮ ಜನನಿ, ಎಷ್ಟು ಹೇಳಿದರ ಕಾಲಕ್ಕೂ ಬಿಡದು ನಿನ್ನ ಮನಸ್ಸಿನ ಯೋಚನೆ.
ಮಗನೇ,
ಅಮ್ಮ ಜನನಿ, ಪುತ್ರನು ನಡೆದು ಹೋಗುವನೆಂಬ ಚಿಂತೆಯೋ, ಪಾರ್ಥನು ಇಲ್ಲವೆಂಬ ಚಿಂತೆಯೋ, ಅಥವಾ ರೂಢಿಪತಿಯಾದ ಧರ್ಮಜನು ಏಕ ನೇಮವನ್ನು ಕೊಟ್ಟು ಕಳಿಸಿರುವನೆಂಬ ಚಿಂತೆಯೋ ಜನನೇ, ಇಲ್ಲವೇ ಪಂಚ ಪಾಂಡವರ ಪಟ್ಟದ ರಾಣಿಯಾದ ದ್ರೌಪದಿ ಅಮ್ಮನವರ ಚಿಕ್ಕವನನ್ನು ಏತಕ್ಕೆ ತಿರಸ್ಕರಿಸಿ ನಿಲ್ಲಿಸಿರುವನೆಂಬ ಚಿಂತೆಯು ಜನನಿ, ಇಲ್ಲವೇ ಪತಿಯ ಸತಿಯರೊಡನೆ ಹರ್ಷ ಆನಂದದಿಂದ ಹಾಡುವುದನ್ನು ಬಿಟ್ಟು ಹೋಗುವನೆಂಬ ಚಿಂತೆಯು ಜನನಿ, ಇಲ್ಲದೆ ಚಕ್ರವೆಂಬ ಕೋಟೆಯನ್ನು ಪಟ್ಟು ಹಿಂತಿರುಗಿ ಬರಲಾರನೆಂಬ ಚಿಂತೆಯು ಜನನಿ, ನಿನ್ನ ಚಿಂತೆಗಳನ್ನು ಪರಿಹರಿಸಬೇಕಾದರೆ ಪೂರ್ವ ಸುಕೃತ ಬಂದಿದ್ದರೇನು, ಬೇರೆ ಪರ್ವತದಲ್ಲಿದ್ದರೇನು, ಮಾರುತಿಯ ಮಧ್ಯದ ಅಥವಾ ವೈರಿಗಳ ಸಮಾಜದಲ್ಲಿದ್ದರೇನು, ಈಗ ನಿನಗೆ ಬಂದ ಭಯವೇನು?
ತನಯ, ಕಂದ, ಕುಮಾರ, ಮಗನೇ, ಕುಮಾರ,
ಅಮ್ಮಯ್ಯ, ಜಗಜೋದ್ಭವನ ಬರದ ಪ್ರಾರಬ್ಧ ಕರ್ಮವನ್ನು ಬಿಡುಗಡೆಯಾಗಿ ನಿಲ್ಲಿಸುವುದಕ್ಕೆ ಜೀವನ್ಮುಕ್ತನಿಗೂ ಸಹ ಅಸಾಧ್ಯ ಬಂದ ಬಳಿಕ ದಾರಿಗೂ ಸಾಧ್ಯವಾದೀತು ಜನನಿ.
ತನಯ,
ಅಮ್ಮಯ್ಯ, ಇಂದಿನ ದಿನ ತಂದೆಗಳು ಕೈಗುಂದಿ ನಿಂತಿರುವ ಕಾಲಕ್ಕೂ ಈ ಕಂದನಿದ್ದು ಫಲವೇನು?
ತನಯ,
ಅಮ್ಮಯ್ಯ, ಇಂದಿನ ದಿನ ಪುರಂದರಾದಿ ವಿಜಯರೊಂದೆಡಗೂಡಿ ಬಂದರೆ ಹಿಂಜರಿಗದ ಕರೆಜನಕ ಭಜನ ಜಾಕಿದ ಕಣ್ಣಾಯುಧದ ಬಲ ಬಿಡಿದು ಚಕ್ರವನ್ನು ತುಡುಗಿದರೆ ಹಂಗೆ ಅಲಗರೆದು ನಿಲ್ಲಿಸುವೆ.
ಕುಮಾರ,
ಅಮ್ಮಯ್ಯ, ವನಜಾಕ್ಷನ ಬಲ ಬಿಡಿದು ಜನಕನಾದ ಪಾರ್ಥನು ಸಮರಂಗಕ್ಕನುವಾದರೆ ಅವನ ಧನವ ಮುರೆಬಡಿದು ಪತಾಕಿಯಲ್ಲಿರುವ ಹನುಮನ ಕಿರ್ರನಿಸುವೆ.
ತನಯ
ಅಮ್ಮಯ್ಯ, ಅಮ್ಮಯ್ಯ,
ತನಯ
ಬಿಲ್ಲು ಬಿಡಿದು ಸಮರಂಗಕ್ಕೆ ಹೋಗುವ ಸಮಯದಲ್ಲಿ ನಿನ್ನ ಸೊಲ್ಲು ಕೇಳಿ ನಿಲ್ಲುವುದಕ್ಕೆ ಇಲ್ಲಿ ಗೊಲ್ಲ ವಂಶದವರು ಯಾರೂ ಇಲ್ಲ. ಬಲಹೀನನಾದ ಕುರುಪತಿಯು ನಿಮ್ಮ ಅಣ್ಣನೆಂಬ ಬಲರಾಮನು ಅವನಿಗೆ ಬೆಂಬಲವಾಗಿ ಬಂದರೆ ಇದು ಅಣ್ಣನ ಆಯುಧವನ್ನು ಈ ಕೊಂಬಿನಿಗೆ ಕೆಳಗದಿದ್ದರೆ ಎಂಬತ್ತರ ಅಂಬುಗದು ಅಂಬಿಡಿಯುವುದಿಲ್ಲ. ಅಮ್ಮಯ್ಯ, ಎನ್ನ ಧೈರ್ಯವನ್ನು ನಂಬಿ ಆಜ್ಞೆಯನ್ನು ಮಾಡು.
ತನಯ,
ನಿಮ್ಮ ಪಾದ ನಿಮ್ಮ ಪಾದವನ್ನು ಬಿಡುವುದಿಲ್ಲ ಮಾತೆ, ಸರ್ವತಾ ನೇಮವನ್ನು ಕೊಡಬೇಕಾಗಿದೆ.
ಅಪ್ಪ ಸಾರಥಿ,
ಅಮ್ಮಯ್ಯ,
ಅಮ್ಮ ಜನನಿ,
ಈ ಮಗನಿಗೆ ಎಷ್ಟು ಹೇಳಿದರೂ ತನ್ನ ಹಠವನ್ನು ಬಿಡಲಿಲ್ಲ.
ಹಾ
ಇವನ ಮಡದಿಯರಾದ ಉತ್ತರ ಕನಕಾಂಗಿರವು ಕಳಿಸಪ್ಪ ಸಾರಥಿ, ಅತಿ ಜಾಗೃತಿ.
ಅಮ್ಮಯ್ಯ, ನಿನ್ನ ಇಷ್ಟದಂತಾಗಲಿ. ಸೈಲೆನ್ಸ್. ಕೋಳೂರು ಎಪಿಎಂಸಿ ಮಾಜಿ ಅಧ್ಯಕ್ಷರು ಚಿದಾನಂದಪ್ಪಯ್ಯವರು ಸುಭದ್ರ ಪಾತ್ರಕ್ಕೆ ಇನ್ನೂರು ರೂಪಾಯಿ ಪ್ರೇಮಪೂರ್ವಕವಾಗಿ ಕೊಟ್ಟಿರುತ್ತಾರೆ.
ಚಿದಾನಂದಪ್ಪ ಇವರು ಇನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಆಡುವ ಬಾರೆ ಸೋದರಿ, ಆಡುವ ಬಾರೆ ಸುಂದರಿ, ಆಡುವ ಬಾರೆ ಸೋದರಿ, ಆಡುವ ಬಾರೆ ಸುಂದರಿ. ಅಂದ ಚಂದದ ನಗುಮುಖ ತೋರೆ, ಒಗಪುವ ಯಾರದ ಚೆಲುವಿಗೆ ತೋರೆ, ಅಂದ ಚಂದದ ನಗುಮುಖ ತೋರೆ, ಒಗಪುವ ಯಾರದ ಚೆಲುವಿಗೆ ತೋರೆ, ಹರಿಣನ ಬರದಿ ಆಡುವ ಬಾರೆ, ಹರಿಣನ ತೆರದಿ ಕುಣಿಯುವ ಬಾರೆ, ಹರಿಣನ ಬರದಿ ಆಡುವ ಬಾರೆ, ಹರಿಣನ ತೆರದಿ ಕುಣಿಯುವ ಬಾರೆ. ನಮ್ಮನು ರಾಗವೇ ಅತಿ ಮಧುರ, ನಮ್ಮನು ರಾಗವೇ ಅತಿ ಮಧುರ, ನಮ್ಮ ರಾಗವೇ ಅತಿ ಮಧುರ, ನಮ್ಮನು ರಾಗವೇ ಅತಿ ಮಧುರ. ಆಡುವ ಬಾರೆ ಸೋದರಿ, ಆಡುವ ಬಾರೆ ಸುಂದರಿ.
ಉತ್ತಮ ಗುಣ ಅತಿಶಯಳಾದ ಉತ್ತರಿ, ಇದೇನು ಇಂಥ ಆಶ್ಚರ್ಯ ನಡೀತು?
ಕನಕಾಂಗಿ,
ಸರ್ವರೂಪನಾದ ಪ್ರಮಾಣದರಸನು ಕುರುಪತ್ನಿಯೊಡನೆ ಕರದೊಳ ಧನುರ್ಧಾರಿಯಾಗಿ ದೂರಕ್ಕೆ ಹೋಗುವನಂತೆ.
ಹೌದೇ?
ತಂಗಿ, ಆದ್ದರಿಂದ ಕಾಂತನ ಚರಣಕ್ಕೆ ವಂದಿಸಿ ಅರಮನೆಗೆ ಕರೆದು ತರೋಣ ಬಾ ತಂಗಿ ಶುಭಾಂಗಿ.
ಹಾಗೆ ಆಗಲಿ.
ಐಶ್ವರ್ಯ ಮಸ್ತು ಮೇಲಕ್ಕೇಳರೈ ಸತಿಮಣಿಯರೇ, ಉಡ ರಾಜಮುಖಿಯರಾದ ಮಡದಿ ಮಡಿಯರೇ,
ಸುಂದರ
ಸಡಗರದ ಸೌಂದರ್ಯ ಅತಿಶಯದಿಂದ ಬಗ್ಗುವ ಸುಂದರಿ ಮಡಿಯರೇ, ಕಡು ಕೋಪಗೊಂಡು ಕೌರವರ ಪಡೆಗೆ ನುಗ್ಗಿ ಕರ್ಣದ್ರೋಣಾದಿಗಳನ್ನು ಈ ರಣದೊಳಗೆ ಕೆಡಗಿ ಬರುವವರೆಗೂ ಇದ್ದು ಎನಗುಕ್ಕುವ ಕೋಪವು ಸಹಿಸಲಾಗದು. ಉಡ ರಾಜಮುಖಿಯರಾದ ಮಡದಿ ಮಡಿಯರೇ, ತಡ ಮಾಡದೆ ನಿಮ್ಮ ಗೃಹದೊಳಗೆ ತೆರಳುವಂತರಾಗಿರೇ ಮುದ್ದುಮುಖಿಯರಾದ ಪದ್ಮಾಕ್ಷಿಯರೇ.
ಕಾಂತ,
ಪದ್ಮ ಯುಗದೊಳಗೆ ರೋಷಾಬದ್ಧನಾಗಿ ಹೋಗುವ ಸುಭದ್ರಿಯ ಕುಮಾರನು ಆಜ್ಞಾಬದ್ಧನಾಗಿ ಸತ್ಗೃಹದ ಅಗ್ನಿಯೊಳಗೆ ಇರದೆ ವೃದ್ಧ ಕೋಪಾದಿ ಕುಲಾಬ್ದಿಗಳ ಕಿತ್ತೆ ಬಿಸಾಕುವ ಮಹತ್ಬಲ ಶಾಲಿಯೊಳಗೆ ಬುದ್ಧಿ ಶೂನ್ಯರಾಗಿ ಬಂದಿರುವರೇ ಹೊರತು ಸತ್ಬುದ್ಧಿಯಿಂದ ಮತ್ಗೃಹದೊಳಗೆ ತೆರಳುವಂತರಾಗಿರೈ ಸಖಿ ಮಣಿಯರೇ. ಸುಂದರಿ
ಕೋಪಾತುರನಾಗಿ ನೀನು ಹೋಗುವ ಪಯಣವೆಲ್ಲಿಗೆ ಕಾಂತ?
ಅಮ್ಮಯ್ಯ, ಅಯ್ಯೋ ಸುಂದರಿ, ನಾನು ಹೋಗುವ ಪಯಣದ ದೋಷ ನಿನಗಾತಕ್ಕೆ ಬೇಕು ಸುಂದರಿ? ಸುಂದರಿ, ಅದು ಏನು ಚೆನ್ನಾಗಿ ಹೇಳು ಸುಂದರಿ.
ಕಾಂತ,
ಅಯ್ಯೋ ಸುಂದರಿ,
ಕೌರವರ ಪಂಥವನ್ನು ತೊಟ್ಟು ಹೋಗುತ್ತನೆಂದು ಹೇಳಿದೆಯಲ್ಲ
ಸಹಜವಾಗಿ ಹೋಗುವೆನ ಸುಂದರಿ.
ಕಾಂತ.
ಕಾಂತೆ,
ಓ ಭಾರತ ವೀರನ ಕುವರ ಸುಂದರ, ಓ ಪಾಂಡವ ವಂಶದ ಕುವರ ಪ್ರಿಯಕರ.
ಕಾಂತೆ, ಸುಂದರಿ, ಪ್ರಿಯಕರೇ.
ಅಹೇ ಕಾಂತೆ,
ಆ ಕೌರವನು ಎಂಥವನು ಗೊತ್ತೇ?
ನಾನೇನು ಸಾಮಾನ್ಯದವನೆಂದು ತಿಳಿದಿರುವೆ ತಿಳಿದಿರುವೆಯಾ ಸುಂದರಿ?
ಸುಂದರ, ಕರ್ಣ ದ್ರೋಣನ್ನು ಜಯಿಸುವುದು ನಿನ್ನಿಂದ ಸಾಧ್ಯವೇ?
ಸುಂದರಿ, ಆ ಕರ್ಣದ್ರೋಣಾದಿಗಳನ್ನು ಅಧಿರಥರನ್ನು ಈ ದುರೋಧನಕ್ಕೆ ಕೆಡಹಿಬರಲು ಸಾಮರ್ಥ್ಯವು ಎನಗುಂಟು ಸುಂದರಿ.
ಕಾಂತ, ಅವನು ಎಂಥವನಂತ ಹೇಳಲೇ?
ಸುಂದರಿ, ಅಯ್ಯೋ, ಎಂತವರಾದರೆ ನನ್ನ ದೇವ ಮಾಡುವರು ಸುಂದರಿ.
ಕುಲಘಾತಕನು ಮಹಾಕಂಟಕನು, ಕುಲಘಾತಕನು ಮಹಾಕಂಟಕನು, ಕೇಳೋ ಮಾತನು. ಆ ಭಾರತ ವೀರನ ಕುವರ ಸುಂದರ, ಆ, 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 ಆ. ಓ ಪಾಂಡವ ವಂಶದ ಕುವರ ಪ್ರಿಯಕರ.
ಏನೇ ಸುಂದರಿ?
ಕಾಂತ,
ಅಹೇ ಕಾಂತೆ,
ಸತಿಗಳ ಮಾತನ್ನು ಧಿಕ್ಕಾರ ಮಾಡಿ ಕರ್ಣ ದ್ರೋಣರನ್ನು ಜಯಿಸುತ್ತಲೆಂದು ಹೇಳುವ ನಿನ್ನ ಮಾತು ನಾನು ಸರ್ವತಾ ಒಪ್ಪುವುದಿಲ್ಲ.
ಯಾತಕ್ಕೆ ಒಪ್ಪುವುದಿಲ್ಲ ಸುಂದರಿ?
ಸತಿಗಳ ಮಾತನ್ನು ಕೇಳೋ ದುರದಾಸೆಯನ್ನು ಮರೆಮಾಡ ಕಾಂತ, ನಿಲ್ಲಿಸು ನಿನ್ನ ಪಂಥ.
ಏನೇ ಸುಂದರಿ, ಸತಿಯರ ಮಾತು ಕೇಳಿ ಹೋದ ಸೀತಾದೇವಿಯ ಮಾತು ಕೇಳಿ ಹೋದ ಶ್ರೀರಾಮಚಂದ್ರ ಗತಿಯೇನಾಯಿತು ಸುಂದರಿ?
ಸುಂದರ,
ಸುಂದರಿ, ಬೋಡ ಬೇಡಿಯಾದ ನಾಗಬೇಡಿಯೇ, ಧರ್ಮಜನಿಗೆ ಭೂಭಾಗವನ್ನು ಕೊಡದೆ ಕೌರವರನ್ನು ಬೇಗ ನಡೆಗೆ ಬರಬರದು ಕರೆದು ತಲೆ ಬಿಡಿದು ಸಾಗಿ ಹೋಗುವ ಸಮಯದಲ್ಲಿ ಎನ್ನಗೇನು ಕೇಳಿವಿ? ಎಲೆ ಸುಂದರಿ, ಹಗೆಗಳಾದ ದುರ್ಯೋಧನಾದಿಗಳ ಶಿರಂಗಳಂ ಗಗನಾಂತರಕ್ಕೆ ಒಗೆದು ಬರುವ ನಗದರನ ಸಹೋದರಿಯ ಮಗನನ್ನು ಬಗೆ ಬಗೆಯಾಗಿ ಸಂಚರಿಸಿ ಬಂದರೆ ನಾನು ಹೋಗುವುದು ಬಿಡಬಲ್ಲೆನೆ?
ಸುಂದರ,
ಅಮ್ಮಯ್ಯ, ಏ ಸುಂದರಿ, ಸುಡುಗೆ ಕುರುಬನ ಒಡೆಯ ಕೊರಬಡಿಗೆ ಕಡುಗಲಿ ಎನಿಸದಿದ್ದರೆ ಅಲಲಲಲಲಲ.
ಸುಂದರ,
ಎನ್ನ ಪರದ ಜನನಿಯನ್ನು ಬಂದಿ ಅನ್ನುವುದಕ್ಕೆ ಸಂಶಯವಿಲ್ಲ. ಬಡ ನಡುವಿನ ಮಡದಿಯಗಲಿ ನಡು ನಡಿಯ ನಿನ್ನ ಗೃಹದೊಳಗೆ ಜಲದ ನೇತ್ರಿಯೇ. ಎಲೇ ಪ್ರಾಣೇಶ್ವರಿ ಕಾಂತೆ,
ಯುದ್ಧ ಮಾಡುವ ವಯಸ್ಸು ನಿನಗಿನ್ನೂ ಬಂದಿಲ್ಲ.
ಎಲೇ ಸುಂದರಿ, ಏನಾಗಿರುವುದು ಹದಿನಾಲ್ಕು ವರ್ಷ, ಆದರೆ ಎನ್ನಲ್ಲಿ ತುಂಬಿರುವುದು ಧೈರ್ಯಾತ್ರಿ ಎಂಬ ಅಧಿಕ ಪೌರುಷ. ಅಮ್ಮಯ್ಯ ಸುಂದರಿ,
ಸುಂದರ,
ಏ ಮೋಹನಾಂಗಿ, ಏ ಸುಂದರಿ,
ಸುಂದರ,
ಸುಂದರಿ,
ಸತಿಯರ ಜೊತೆ ಸಂತೋಷವಾಗಿರುವುದು ಬಿಟ್ಟು ಆ ಕೌರವರ ಪಂಥವನ್ನು ತೊಟ್ಟು ಹೋಗುವುದು ತಕ್ಕ ನಡತೆ ಅಲ್ಲ.
ಅದು ಯಾತಕ್ಕೆ ನಡತೆಯಿಲ್ಲ ಸುಂದರಿ?
ಸುಂದರ, ನಿನ್ನ ಹೆತ್ತಾತನಾದ ಪಾರ್ಥನು ಬಂದು ಎತ್ತ ಹೋದನೆಂದು ಕೇಳಿದ್ರೆ ಅದಕ್ಕೆ ಏನೆಂದು ಹೇಳುವೆ?
ಸುಂದರಿ, ದ್ರೋಣರು ನಿರ್ಮಿಸಿದ ಚಕ್ರವೆಂಬದ ಕೋಟೆಯನ್ನು ಭೇದಿಸುವುದಕ್ಕೆ ಹೋಗುವುದೆಂದು ಹೇಳು ಸುಂದರಿ.
ಸುಂದರ, ಹೇಳುವೆನು ಕೇಳು.
ಸುಂದರಿ, ಅದು ಏನು ಚೆನ್ನಾಗಿ ಹೇಳು ಸುಂದರಿ.
ಎನೆಯ ಕೇಳೋ ವಿಷಯ, ಪ್ರೀತಿಯ ಸತಿಯ, ನೀತಿಯ ನುಡಿಯ. ಕಾಂತ, ಪ್ರೀತಿಯ ಸತಿಯ, ನೀತಿಯ ನುಡಿಯ.
ಕಾಂತೆ,
ಕಾಂತ,
ಅದೇ ವಲ್ಲಭಿ.
ಧಿಕ್ಕಾರ ಮಾಡುವೆಯ ಎನೆಯ ಆ ಕೇಳೋ ವಿಷಯ, ಎನೆಯ ಕೇಳೋ ವಿಷಯ, ಪ್ರೀತಿಯ ಸತಿಯ, ನೀತಿಯ ನುಡಿಯ, ಪ್ರೀತಿಯ ಸತಿಯ, ನೀತಿಯ ನುಡಿಯ, ಧಿಕ್ಕಾರ ಮಾಡುವೆಯ ಎನೆಯ ಕೇಳೋ ವಿಷಯ. ದ್ರೋಹದ ಕಾರ್ಯಕ್ಕೆ ದೊರೆಯ ದ್ರೋಣ ಹೇಳಿಕೆ ಮಾತನ್ನು ಕೇಳುವ ಕನ್ನ.
ದ್ರೋಹದ ಕಾರ್ಯಕ್ಕೆ ಸೆರೆಯಾಗೋಣ, ಕೇಳಿಕೆ ಮಾತನು ಕೇಳುವ ತನ್ನ ಪರವಾಸ ಮಾಡಲ ಅವಮಾರಿ ನಿಪುಣ, ಪರವಾಸ ಮಾಡಲ ಅವಮಾರಿ ನಿಪುಣ, ನಮ್ಮದೇ ಮಾತನು ಜಾಣ, ನಮ್ಮದೇ ಮಾತನು ಜಾಣ. ಇನಿಯ ಆ ಕೇಳು ವಿಷಯ, ಕೇಳು ವಿಷಯ, ಕೇಳು ವಿಷಯ, ಕೇಳು ವಿಷಯ. ಹೋಲುವ ಮನೋಹರ,
ಅಹೇ ರಮಣಿ,
ನಿನಗ್ಯಾತಕ್ಕೆ ಯುದ್ಧ ಮಾಡಬೇಕೆಂಬ ಆತುರ?
ಹ ಯುದ್ಧ ಮಾಡಬೇಕೆಂದು ಹಾತುರ ಇರುವುದು ಸುಂದರಿ.
ಕಾಂತ ಸುಂದರ, ನಮ್ಮ ಪಿತನಾದ ವಿರಾಟ ಭೂಪನು ನಿನ್ನ ರೂಪ ಅತಿಶಯಕ್ಕೆ ಪ್ರೀತಿ ಪಟ್ಟು ವಿವಾಹ ಮಾಡಿಕೊಟ್ಟಿದ್ದು ಒಂದು ವರ್ಷ ಪೂರ್ತಿವಾಗಲಿಲ್ಲ.
ಸುಂದರಿ, ಹ ಸುಂದರಿ,
ಕಾಂತ, ಅಷ್ಟರಾಳ ಎಂದ ಮೇಲೆ ಇಂಥ ಮನಸ್ಸು ಮಾಡಿ ದೂರಕ್ಕೆ ಹೋಗುವುದು ನ್ಯಾಯವಲ್ಲ.
ಏನು ಏನು ಯಾತಕ್ಕೆ ನ್ಯಾಯವಲ್ಲ ಸುಂದರಿ?
ಕಾಂತ, ಶತ್ರು ಬಲವನ್ನು ಜಯಿಸಿ ಹಿಂದಿರುಗಿ ಬರಲಾರೆ ಪತಿದೇವ, ನಿಜವೆಂದು ತಿಳಿ ಸತಿಯ ವಾಕ್ಯವ.
ಕಾಂತೆ, ಚಿತ್ತದಲ್ಲದೆ ಯಾರ ಉತ್ತರಿ? ಶತ್ರು ಬಲವನ್ನು ಜಯಿಸಿ ಮತ್ತೆ ತಿರುಗಿ ಬರಲಾರನೆಂದು ಒತ್ತಿಗೆ ಎಂದೆಳೆದು ನಿನಗೆ ಹೇಳಿದವಲ್ಲ ಎಲೆಯೇ ಸುಂದರಿ, ಆತಗ ಅಥವಾ ನಿನಗೇನಾದರೂ ಭೂತ ಭವಿಷ್ಯದ ವರ್ತಮಾನವೇನಾದರೂ ಗೊತ್ತಿದ್ದರೆ ಇದು ಎನ್ನ ಮುಂದೆ ಉಸಿರು.
ಸುಂದರ
ಎಲೆ ಸುಂದರಿ, ಕುರುಬನ ಬಲ ಮತ್ತಮ ಮೃತ್ಯುವಿಗೆ ತುತ್ತು ಮಾಡಿ ಅರಿಸುವ ಭುಜ ಬಲೋತ್ತಮನೆಂದು ಗೊತ್ತಿರದೆ ಮಾತನಾಡುವಿಯ?
ಸುಂದರ
ಜಗತ್ತ ತಲೆ ಕೆಳಗಾಗಿ ಬೈದಾಡುವ ಕಲಿಬಲೋತ್ತಮನ ಮುಂದೆ ಇಂಥ ನಿತ್ಯ ನುಡಿಯನ್ನು ನುಡಿಯುವರೇ ಮಾರಿ, ಇಳಿ ನಿನ್ನ ಮಂದಿರದ ದಾರಿ.
ಕಾಂತ
ದಾರಿ ಇಲ್ಲ ದಾರಿ.
ಕಾಂತ, ನೀತಿ ಹೇಳಲು ಬಂದ ಸತಿಯರನ್ನು ಮಂದಿರಕ್ಕೆ ದಾರಿ ಹಿಡಿದುಕೊಂಡು ಹೋಗಿ ಎಂದು ಹೇಳಿದೆಯಾ?
ಕಾಂತೆ, ಹೌದು ಸುಂದರಿ.
ಸರಿಯಲ್ಲ.
ಹಾ, ಯಾತಕ್ಕೆ ತೆರೆಯಲ್ಲ ಸುಂದರಿ?
ಸತಿಯರ ಮಾತು ಕೇಳು.
ಏನೇ ಸುಂದರಿ, ಪತಿಯರ ಮಾತು ಕೇಳಿರುವಾಗ ಸತಿ ಜಯಗಳಿಸಿದವರು ಯಾರು? ಪತಿಯರ ಹಿಂದೆ ಪತಿಯರ ಮಾತು ಕೇಳದೆ ಹಿಂದಕ್ಕೆ ಬಂದವರು ಯಾರು?
ಕಾಂತ, ಹಾಗಾದ್ರೆ ಹೇಳುವೆನ ಕೇಳು.
ಕಾಂತೆ, ಅದು ಏನು ಚೆನ್ನಾಗಿ ಹೇಳು ಸುಂದರಿ.
ಆ ಆ ಆ ಆ ಕಾಂತ
ಅಯ್ಯೋ ಸುಂದರಿ
ಲಾ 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 ಲಾ. ಕಾಂತ ಒಲವಿನ ಪ್ರಾಣೇಶ್ವರ, ನೇ ಪ್ರೇಮದ ಹೃದಯೇಶ್ವರ, ಒಲವಿನ ಪ್ರಾಣೇಶ್ವರ, ನೇ ಪ್ರೇಮದ ಹೃದಯೇಶ್ವರ, ಭುವನ ವೀರ ರಣಗಂಭೀರ, ಭುವನ ವೀರ ರಣಗಂಭೀರ, ರಾಜ ರಾಜೇಶ್ವರ, ಒಲವಿನ ಪ್ರಾಣೇಶ್ವರ, ನೇ ಪ್ರೇಮದ ಹೃದಯೇಶ್ವರ.
ಕಾಂತೆ,
ರತಿಯ ಮಾತನು ಮೀರಿ ಮದನ, ಹರನ ನೇತ್ರಕ್ಕೆ ಆದನು ದಹನ. ರತಿಯ ಮಾತನು ಮೀರಿ ಮದನ, ಹರನ ನೇತ್ರಕ್ಕೆ ಆದನು ದಹನ. ಮಾಂಗಲ್ಯಗಳ ಕೇಳಲ್ಲ ವಿಷಯ, ಮಾಂಗಲ್ಯಗಳ ಕೇಳಲ್ಲ ವಿಷಯ. ಸುಂದರ ಪ್ರಿಯಕರ ಚಂದಿರ ಮನೋಹರ, ಸುಂದರ ಚಂದಿರ ಮನೋಹರ ಪ್ರಿಯಕರ, ಒಲವಿನ ಪ್ರಾಣೇಶ್ವರ, ನೀ ಪ್ರೇಮದ ಹೃದಯೇಶ್ವರ. ಆ ಕಾಂತ,
ಅಯ್ಯೇ ಸುಂದರಿ,
ಸತಿಯಳ ಮಾತನ್ನು ಧಿಕ್ಕಾರ ಮಾಡಿ ಹೋಗುತ್ತಿರುವಿಯಲ್ಲ ಕಾಂತ, ಇದೇ ರೀತಿ ಹಿಂದಕ್ಕೆ ಮನ್ಮಥನು ಸತಿಯಾದ ರತಿ ದೇವಿಯ ಮಾತನ್ನು ಮೀರಿ ಹರನ ನೇತ್ರಕ್ಕೆ ಭಸ್ಮೀಕೃತನಾದನು.
ಹಾ ಕಾಂತೆ
ಕಾಂತ,
ಕಾಂತೆ,
ಸುಮ್ಮನೆ ಎನ್ನುವ ಮಾತನ್ನ ಕೇಳು, ಯುದ್ಧದ ಆಸೆಯನ್ನು ಬಿಡ ಮಾರರೂಪ ಪಾಂಡವರ ಕುಲ ಪ್ರದೀಪ.
ಎಲ್ಲಿಯೇ ಉಡರಾಜಮುಖಿಯಾದ ಮಡತಿ ಮಣಿ ಜಡಶಾಸ್ತ್ರನು ಮನ್ಮಥನು ತನ್ನ ನಿಜ ಶಸ್ತ್ರದಿಂದ ಮೃಡನ ವೀರೇಶನಕ್ಕೆ ಮಾಡುವನೆಂದು ಹೋದರೆ ಅವನ ಕಿರಿ ಕಿರೀಟದಲ್ಲಿ ಭಸ್ಮೀಕೃತನಾದನೆಂದು ಬೇಡುವೆಯಲ್ಲ. ಎಲೆ ಸುಂದರಿ, ಮನ್ಮಥನೊಬ್ಬ ನಳಿತದ ಸಮಸ್ತ ದೇವತಾಧಿಕರಕ್ಕೆ ತಾರಕನ ಬಾಧೆಯನ್ನು ತಪ್ಪಿಸಿ ಗಿರಿಜಾದೇವಿಯು ಪರಮೇಶ್ವರನಿಗೂ ಪಾಣಿಗ್ರಹಣವನ್ನು ಮಾಡಿಸಿ ಅವನ ಜನ್ಮ ಸಾಫಲ್ಯ ಮಾಡಿಕೊಂಡನು. ಎಲೆ ಸುಂದರಿ, ಕುರುಮಂಡಲೇಶನ ದಂಡಿನಿಯೊಳಗ ಭುಜಬಲ ದಂಡರಾದ ಕರ್ಣ ದ್ರೋಣಾದಿಗಳೆಂಬ ಸುಳ್ಳಾದ ಸಮುದಾಯಕ್ಕೆ ಗಂಡ ಬೇರುಂಡ ನೆನೆಸುತ್ತಿದ್ದರೆ ಎಂದ ಕಿಲಾತ್ರಿಯೊಳಿ ಗಿರಿಜಾರಮಣರೊಡನೆ ಅದ್ಭುತವಾದ ಯುದ್ಧವನ್ಗೈದು ಸದ್ಭದ್ರತರ ಮಾತರುದ್ರಾಸ್ತ್ರವನ್ನು ಪಡೆದ ಅರ್ಜುನನ ಅರ್ಧಾಂಗಿನಿಯಾದ ಸುಭದ್ರೆಯ ಗರ್ಭದೊಳಗೆ ಜನಿಸಿ ಸಾರ್ಥಕವೇನು ರಾಮೇಶ್ವರಿ ಹೇಳಿ.
ಕೆಪಿಎಸ್ ಸೋಮನ್ ಲಲಿತಾ ಕೆಪಿಎಸ್ ಸೋಮ ಇವರು ಕನಕಾಂಗಿ ಪಾತ್ರಕ್ಕೆ ಐನೂರು ರೂಪಾಯಿ ಪ್ರೇಮ ರೂಪಾಯಿ ಕೊಟ್ಟಿರುತ್ತಾರೆ.
ಸೋಮಯ್ಯವರು ಐನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಆ ಭಗವಂತ ಆಯುಷ್ಯ ಆರೋಗ್ಯ ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಎಂದು ನಾನು ಬೇಡಿಕೊಳ್ಳುತ್ತೇನೆ. ಕಾಂತ,
ಕಾಂತೆ,
ಪಂಥವನ್ನು ತೊಟ್ಟು ಹೋಗುವೆಯಾ?
ಅದು ಏನು ವಿಸ್ತಾರವಾಗಿ ಹೇಳು ಸುಂದರಿ,
ಹೇಳುವೆನು ಕೇಳು.
ಅದು ಏನು ಚೆನ್ನಾಗಿ ಹೇಳು ಸುಂದರಿ.
ಇಂಥ ಪಂಥ ಯಾಕೆ ನಿನಗೆ ಕಾಂತ, ಇಂಥ ಪಂಥ ಯಾಕೆ ನಿನಗೆ ಕಾಂತ, ಇಂಥ ಪಂಥ ಇಂಥ ಪಂಥ ಇಂಥ ಪಂಥ ಯಾಕೆ ನಿನಗೆ ಕಾಂತ, ಇಂಥ ಪಂಥ ಯಾಕೆ ನಿನಗೆ?
ಕಾಂತೆ.
ಎಲ್ಲೆಯ ಅರಸ ಏತಕ್ಕೆ ವಿರಸ, ಎಲ್ಲೆಯ ಅರಸ ಏತಕ್ಕೆ ವಿರಸ, ಮನದಲ್ಲಿ ಕೊಡೋ ಸಂತಸ. ಇಂಥ ಪಂಥ ಕಾಂತ, ಇಂಥ ಪಂಥ ಯಾಕೆ ನಿನಗೆ? ನಿಮ್ಮಯ ಜನಕರು ಜನನಿ ಬಲಾಢ್ಯರು, ಸಮರದಿ ವೈರಿಯ ಗೆಲ್ಲದೆ ಬರುವರು.
ಜನದಿ ಬಲಾಢ್ಯರು ಸಮರ ವೇದಿಯ ಗೆಲುವೆ ಬರುವರು, ಅತಿರಥ ಮಹಾರಥರನ್ನು ಕಾದರಿಸಿ ಬರುವರು, ಅತಿರಥ ಮಹಾರಥರನ್ನು ಕಾದರಿಸಿ ಬರುವರು. ಎಲ್ಲೇ ಹೋದರೆ ಕೇಳರಿವರೇ, ಎಲ್ಲೇ ಹೋದರೆ ಕೇಳರಿವರೇ, ಸಮರಗಳು ಸಂತಸ. ಆ, ಆ, ಆ. ಇಂಥ ಪಂಥ, ಇಂಥ ಪಂಥ, ಇಂಥ ಪಂಥ ಯಾಕೆ ನಿನಗೆ ಕಾಂತ, ಇಂಥ ಪಂಥ ಯಾಕೆ ನಿನಗೆ?
ಪ್ರಿಯ
ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ಯುದ್ಧಕ್ಕೆ ಹೋಗುವೆನು, ಕರ್ಣ ದ್ರೋಣನನ್ನು ಜಯಿಸಿ ಬರುವೆನೆಂದು ನಿನ್ನ ಹಠವನ್ನು ಬಿಟ್ಟು ಬಿಡು.
ಸಹಜವಾಗಿ ಜಯಿಸಿ ಬರುವೆನು ಸುಂದರಿ.
ಕಾಂತ, ಯುದ್ಧಕ್ಕೆ ಹೋಗಿ ಹಿಂದಿರುಗಿ ಬಂದರಂತೂ ಸರಿ, ಇಲ್ಲವಾದ್ರೆ ನಮ್ಮನ್ನು ಅನ್ಯಾಯ ಮಾಡಿ ಅಡವಿ ಪಾಲು ಮಾಡುವಂತಾಗುವುದು.
ಕಾಂತೆ, ಕ್ಷೇತ್ರಿಯ ಎಲೆಯ ಸುಂದರಿ, ಏನು ಮಾತನಾಡಿದೆ?
ಇದ್ದ ಮಾತನ್ನೇ ಹೇಳುವೆನು,
ಅಲ್ಲಿಯ ಸುಂದರಿ,
ಸುಮ್ಮನೆ ಎಲ್ಲ ಮಾತನ್ನ ಕೇಳು, ಹಠವನ್ನು ಬಿಡ ಕಾಂತ, ಇಲ್ಲಿಗೆ ನಿಲ್ಲಿಸು ನಿನ್ನ ಪಂಥ.
ಎಲೆಯ ನೀರಜಾಕ್ಷಿಯೇ, ಘೋರ ದೈತ್ಯನಾಥ ಸೂರ ಪದ್ಮಾದಿ ತಾರಕಾದಿಗಳನ್ನು ಸಂಹರಿಸಿ ಸಂಹರಿಸಿದ ಓರು ಮನದ ಸಣ್ಣ ಮನದ ಘೋರತನದಲ್ಲಿ ಸಂಹಾರ ಮಾಡಲಿಲ್ಲವೇ? ಎಲೆಯ ಸುಂದರಿ, ಕುರುಪನ ಅದನ್ನು ನಟಪಟದ ಮುರಬಡಿದು ಕಲಿಮತೋತ್ತಮನೆಂದು ಜಗತ್ತದಲ್ಲಿ ತೀರ್ಥಾಂಗಿನಿಯಿಂದ ನಟನೆಯನ್ನು ಮಾಡಿಸುವ ಸುಭಟನಿಗೆ ಏನು ಮಾತನಾಡಿದಿ?
ಸುಂದರ,
ಎಲೆ ಸುಂದರಿ, ದಿಟ್ಟ ತನಗೆ ಯುಧಿಷ್ಠಿರನಿಗೆ ಪಟ್ಟವನ್ನು ಕಟ್ಟದಿದ್ದರೆ ಪಾರ್ಥನ ಮಗನೆಂದು ಹುಟ್ಟಬೇಕೇತಕ್ಕೆ?
ಸುಂದರ,
ಎಲೆ ಸುಂದರಿ, ಎನಗಿಂತೂ ಉತ್ಕೃಷ್ಟ ಕೋಪಾಗ್ನಿಯು ಹೆಚ್ಚುವುದು ಹೆಚ್ಚಿಗೆ ಹೇಳಲು ತರವಲ್ಲ ನಾರಿ, ಇಡೀ ನಿನ್ನ ಮಂದಿರದ ದಾರಿ. ಕಾಂತೆ,
ಯುದ್ಧಕ್ಕೆ ಹೋಗುವೆನೆಂದು ಹೊರಟಿರುವೆಯಲ್ಲ ಪ್ರಿಯ, ನಲ್ಲ, ಹೇಳುವನೆ ಕೇಳು.
ಹೌದು ಸುಂದರಿ. ಪ್ರಿಯ ನಲ್ಲೆ, ಅದು ಏನು ಚೆನ್ನಾಗಿ ಹೇಳು ಕಾಂತೆ.
ಸೈಲೆನ್ಸ್.
ಭೂಲೋಕದ ಮಹಾವೀರ, ಭಾರತದ ದುರಧೀರ, ಸುಂದರ ಪ್ರಿಯಕರ, ತಿಳಿಸು ಹೋಗುವ ವಿವರ. ಲಲ ಲಲ ಲಲ. ಭೂಲೋಕದ ಮಹಾವೀರ, ಭಾರತದ ದುರಧೀರ, ಸುಂದರ ಪ್ರಿಯಕರ, ತಿಳಿಸು ಹೋಗುವ ನಿನ್ನಯ ಪಂಥ ನೀನು ಎನ್ನಗೆ ಓ ಕಾಂತ, ಯಾರಳು ನಿನ್ನಯ ಪಂಥ ನೀನು ಎನ್ನಗೆ ಓ ಕಾಂತ, ನಿನ್ನಯ ಪ್ರಿಯ ರಾಣಿಯ ಸಂಶಯ ಪರಿಹರಿಸಯ ಎನ್ನಯ ಪ್ರೇಮದಯನೆ. ಲ ಲ ಲ ಲ ಲ ಲ. ಅರವಿಂದ್ರ ಶರಸುಂದರ ನವನವದ ಚಂದಿರ, ಚಂದ್ರನನ್ನು ಆಶ್ರಯಿಸಿದ ಚಕೋರಿ ಪಕ್ಷಿಯಂತೆ ತಮ್ಮನ್ನು ಆಶ್ರಯಿಸಿರುವನು.
ಎಲೆ ಸುಂದರಿ, ಹ ಕಾಂತೆ.
ಕಾಂತ, ಕೋಪಾಕೃತಿಯಿಂದ ಕರದೊಳು ಕೋದಂಡವನ್ನು ಪಿಡಿದು ಹೋಗುವುದು ಸರಿಯಲ್ಲ ಕಾಂತ, ಮಹಾಗುಣವಂತ.
ವೀರೇಶ್ ಇವರು ಸೈಲೆಂಟ್. ಹರಿಜನ ವೀರೇಶ. ಇಲ್ಲಿ ಪುರುಷೋತ್ತಮ ಗೌಡರು ಮತ್ತು ಮಂಜನ.